Hi friends, welcome back to my channel. So ಇವತ್ತು ನನ್ನ ಮಗಳದ್ದು ಬರ್ಡೇ. ಸೊ ಬರ್ಡೇ ಬೆಳಗ್ಗೆ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಮಾಡೋಕ್ಕಾಗಿಲ್ಲ. ಸೊ ಸ್ಕೂಲಿಂದ ಬಂದಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ವಿ. ಸೊ ಅವಳು ಬರೋ ಅಷ್ಟರಲ್ಲಿ ಸ್ವಲ್ಪ ಅಡುಗೆಗಳೆಲ್ಲ ಮಾಡಿಬಿಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀವಿ. ಸೊ ಅವರ ಅಪ್ಪ ಕೂಡ ಬಂದಿದ್ದಾರೆ. ಸೊ ಏನು ಮಾಡೋಣ ಅಂದರೆ ಇವತ್ತು ಬಿರಿಯಾನಿ, mutton biryani, ಹಾಗೆ ಚಿಕನ್ ಏನು ಕಬಾಬಾ, ಚಿಕನ್ ಕಬಾಬ್ ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ. 2 kg mutton ಇದೆ. ಎಷ್ಟು ಕೆ ಜಿನ ಚಿಕನ್ನು? 3 kg ಏನು ಚಿಕನ್ ತಂದಿದೆ ನನ್ನ ತಮ್ಮ ಹೋಗ್ಬಿಟ್ಟು ಇವಾಗ. ಸೊ ಇವಾಗ ಮಾಡೋಣ. ಕಬಾಬಿಗೆ ಫಸ್ಟ್ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಅದಕ್ಕೆ ಚಿಕನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಇದರಲ್ಲಿ ಮಿಕ್ಸ್ ಮಾಡ್ಕೊಳಕ್ಕಾಗಲ್ಲ. ಈಗ ಕಬಾಬ್ ಪೌಡರ್ನ ಹಾಕ್ಕೊಳ್ಳೋಣ. ಅಂದರೆ ಇಲ್ಲೊಂದು 3 kg ಇದೆ ಅಲ್ಲ, ಸೊ ಒಂದು 3 ಪ್ಯಾಕೆಟ್ಸು ಮನೆಯಲ್ಲೇ ಹಾಕೋ ರೆಡಿ ಮಾಡ್ಕೋಬೋದಿತ್ತು. ಸೊ ಮನೆಯಲ್ಲೇ ಬೇಡ, ಹೀಗೆ ಸ್ವಲ್ಪ ಪ್ಯಾಕೆಟ್ಸ್ ತಂದು ಹಾಕೋಣ ಅಂತ ನಮ್ಮ ಸುಚಿಯವರು ಆರ್ಡರ್ ಹಾಕಿದ್ದಾರೆ. ಸಾಕಾ? ಇವತ್ತು ಅವಳದೇ ಪ್ರಿಪ್ರೇಷನ್ ಅಂತೆ ಕಬಾಬು, ಅದಕ್ಕೆ ಅವಳೇ ನಾನೇ ಮಾಡಿ ತೋರಿಸ್ತೀನಿ ಅಂತ ತೋರಿಸ್ತಾವಳೆ. ಹಾಗೆ ಗಾರ್ಲಿಕ್ ಜಿಂಜರ್ ಪೇಸ್ಟು ಒಂದು 3-4 ಸ್ಪೂನ್ ಬೇಕಾಗುತ್ತೆ. ಸ್ವಲ್ಪ ಚಿಕನ್ ಜಾಸ್ತಿ ಇರೋದ್ರಿಂದ ಜಾಸ್ತಿನೇ ಬೇಕು. ಹಾಗೆ ಇದಕ್ಕೆ ರೆಡ್ ಚಿಲ್ಲಿ ಪೌಡ್ರನ್ನ ಸೇರಿಸ್ಕೊಳ್ಳೋಣ. ಅದರಲ್ಲೂ ಇರುತ್ತೆ, ಸೊ ಪೌಡರೆಲ್ಲ ಕೂಡ ನಾವು ಆದರೆ ಸ್ವಲ್ಪ ಎಕ್ಸ್ಟ್ರಾ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಎಗ್ ಒಂದು 3 ಹಾಕ್ಕೊಳ್ಳೋಣ. ಅಂದರೆ 1 kgಗೆ ಒಂದು ಆ ಥರ ಆದರೂ ನಮಗೆ ಒಂದು 3 kg ಇಲ್ಲ, ಸೊ ಒಂದು 3 ಎಗ್ಸ್ ಬೇಕಾಗುತ್ತೆ. ಅವಳ ತಲೆಗೆ ಹೊಡೆದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಮೊಟ್ಟೆ.
ಭಾರಿ ಇದ್ದೀರ.
ಸೊ ಇವು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಸಾಲ್ಟ್ ಸ್ವಲ್ಪ ಸೇರಿಸ್ಕೊ. ಈಗ ಸಾಲ್ಟ್ ಸೇರಿಸ್ಕೊಳ್ಳೋಣ. 1 table spoon, 1.5 table spoon ಅಷ್ಟಿದೆ ಅದು. ಹಾಗೆ ನಾನು 1 ಬೌಲಷ್ಟು ಕಾರ್ನ್ಫ್ಲೋರ್ ಸೇರಿಸ್ತಾ ಇದ್ದೀನಿ. 1 ಬೌಲು ಇಲ್ಲಾಂದರೆ 1.5 ಬೌಲ್ ಸೇರಿಸ್ಕೊಳ್ಳಿ. ಚೆನ್ನಾಗಿ ನಮ್ಮ ಮಸಾಲೆಲ್ಲ ನೀಟಾಗಿ ಇಟ್ಕೊಳ್ಳುತ್ತೆ ಚಿಕನ್ನು. ಈಗ ಒಂದೆರಡು ಅಂದರೆ ಒಂದು ಲೆಮನ್ನು ಅಥವಾ 2 ಲೆಮನ್ ಹಾಕ್ಕೊಳ್ಳೋಣ. ಸೊ ಒಂದು ಲೆಮನ್ ಆದರೆ ಕಮ್ಮಿ ಆಗುತ್ತೆ, ಸೊ ನಾವು ಒಂದೆರಡು ಲೆಮನ್ ಹಾಕ್ಕೋಬೇಕಾಗತ್ತೆ. ಸೊ ನಾನು ಇಲ್ಲಿ 2 ಲೆಮನ್ ಹಾಕ್ಕೊಂಡಿದ್ದೀನಿ.
ಎಲ್ಲ ಆಯ್ತಲ್ಲ.
ಸೊ ಈಗ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡ್ಕೊಳ್ಳಿ ನೀವು, ಸ್ವಲ್ಪ ಖಾರ ಏನಾದರೂ ಕಮ್ಮಿ ಇದ್ದರೆ ಮತ್ತೆ ಸೇರಿಸ್ಕೋಬೋದು. ಖಾರ ಉಪ್ಪು ಎಲ್ಲ ಒಂದ್ಸರಿ ಟೇಸ್ಟ್ ಮಾಡಿ ನೋಡಿಕೊಂಡು ಆಮೇಲೆ ಮತ್ತೆ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ, ಆವಾಗ ಸರಿ ಹೋಗುತ್ತೆ. ಸೊ ಇದನ್ನು ಮಾಡ್ಕೊಂಡು ನಾವು ಇಟ್ಕೊಂಡು ಒಂದು 1 ಅವರ್ ಆ ಥರ ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಸಾಲೆ ಎಲ್ಲ ಉಪ್ಪು ಖಾರ ಹುಳಿ ಎಲ್ಲ ನೀಟಾಗಿ ಪೀಸ್ಗಳಿಗೆ ಅಂಟ್ಕೊಂಡಿರುತ್ತೆ. ಸೊ ಹಾಕಿದ ತಕ್ಷಣ ಮಾಡಿಬಿಟ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ನೀವು ಆದರೆ 1 ಅವರ್ 2 ಅವರ್ ಬಿಟ್ಬಿಟ್ಟೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ.
ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಈಗ 1 ಅವರ್ ಹಾಗೆ ಎತ್ತಿಟ್ಬಿಡೋಣ. ಈಗ ನಾವು ಸ್ವಲ್ಪ ಕರ್ಡನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಇದಕ್ಕೆ ಹಾಕ್ಬಿಟ್ಟು ನಾವು ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಸ್ವಲ್ಪ ನಾವು ಇದಕ್ಕೆ ರೆಡ್ ಚಿಲ್ಲಿ ಪೌಡರು 1 ಟೇಬಲ್ ಸ್ಪೂನಷ್ಟು. ನಾವು ಗ್ರೀನ್ ಚಿಲ್ಲಿ ಕೂಡ ಹಾಕ್ಕೋತೀವಲ್ಲ, ಹಾಗಾಗಿ ಸ್ವಲ್ಪ ಮಟ್ಟಿಗೆ ಸೇರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ನಾವು ಸಾಲ್ಟನ್ನು ಕೂಡ ಸೇರಿಸ್ಕೊಂಬಿಡೋಣ. ಹಾಗೆ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಕೂಡ ಸೇರಿಸ್ಬಿಟ್ಟು, ಹಾಗೆ ಇದಕ್ಕೆ ಸ್ವಲ್ಪ ಆಯಿಲ್ 1-2 ಟೇಬಲ್ ಸ್ಪೂನಷ್ಟು. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಇದಾಗಿದೆ. ಇದನ್ನು ಒಂದು ಹಾಫ್ ಆನ್ ಅವರ್ ಹಾಗೆ ಬಿಟ್ಬಿಡೋಣ. ಅಷ್ಟರಲ್ಲಿ ನಾವು ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿ, ಮಟನ್ ಬಿರಿಯಾನಿ ಮಾಡೋಣ ಫಸ್ಟ್ ನಾವು. ಸೊ ಚಿಕನ್ ಕಬಾಬ್ ಸ್ವಲ್ಪ ಚೆನ್ನಾಗಿ ನೆನ್ಕೋಬೇಕು, ಅದೊಂದು 2 ಅವರ್ ಹಂಗೆ ಬಿಟ್ಬಿಡೋಣ. ಸೊ ಈಗ ಇದು ಸ್ವಲ್ಪ ಬಿಸಿ ಆಗಲಿ. ಸ್ವಲ್ಪ ದೊಡ್ಡ ಪಾತ್ರೆನೇ ಇಟ್ಟಿದ್ದೀನಿ, ಒಂದು 2 kg rice ಮಾಡುವಷ್ಟು. ಈಗ ಆಯಿಲ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಆಯಿಲ್ ಜಾಸ್ತಿನೇ ಬೇಕು. ನಾನು ಇಲ್ಲೊಂದು ಹಾಫ್ ಲೀಟ್ರ್ ಸೇರಿಸ್ಕೊಂಡಿದ್ದೀನಿ. ಈಗ ಆಯಿಲ್ ನೀಟಾಗಿ ಬಿಸಿ ಆಗಿದೆ ನೋಡಿ. ಈಗ ನಾವು ಆನಿಯನ್ ಸೇರಿಸ್ಕೊಂಡ್ಬಿಡೋಣ. ನಾನು ಇಲ್ಲಿ ನೋಡಿ ಇಷ್ಟು ಆನಿಯನ್ ತೊಗೊಂಡಿದ್ದೀನಿ, ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಸೊ ಆನಿಯನ್ನು ಹಾಗೆ ನಮಗೆ ಈ ಮಸಾಲೆ ಸ್ವಲ್ಪ ಗೊಜ್ಜು ಜಾಸ್ತಿ ಇದ್ದರೆ ಬಿರಿಯಾನಿಗೆ ಚೆನ್ನಾಗಿರುತ್ತೆ. ನೋಡಿ, ನೀಟಾಗಿ ಆನಿಯನ್ ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಇಷ್ಟು ಆನಿಯನ್ ಬೇಕಾಗುತ್ತೆ. ಅದರಲ್ಲಿ ನಾವೀಗ ನೋಡಿ ಮಸಾಲೆ ಎಲ್ಲ ಸೇರಿಸ್ತಾ ಇದ್ದೀನಿ. ಸೊ ಇಲ್ಲಿ ಸ್ಟಾರು, ಸ್ವಲ್ಪ ಪಲಾವ್ಗೆ ಹಾಕೋ ಎಲೆ, ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ, ಜಾಪತ್ರೆ, ಆಮೇಲೆ ಶಾಜೀರ. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರಬೇಕು, ಆ ರೀತಿ ಫ್ರೈ ಮಾಡ್ಕೊಳ್ಳಿ. ಈಗ ಹಸಿಮೆಣಸಿನ್ಕಾಯಿನೂ ಹಾಕ್ಕೊಳ್ಳೋಣ. ಫಸ್ಟೇ ಹಾಕ್ಕೊಂಡ್ರೆ ಅಂದರೆ ಫುಲ್ ರೋಸ್ಟ್ ಆಗಿಬಿಡತ್ತೆ, ಹಾಗಾಗಿ ಈಗ ಹಾಕ್ಕೊಂಡಿದ್ದೀನಿ. ಸೊ ಈಗ ಈ ಬಿಸಿಯಲ್ಲಿ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ನಾವು ಮಟನ್ನ ಸೇರಿಸ್ಕೊಳ್ಳೋಣ. ಆನಿಯನ್ ನೀಟಾಗಿ ಸ್ವಲ್ಪ ಫ್ರೈ ಆಗಿದೆ. ಈ ಟೈಮಲ್ಲಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ಇದು ಸ್ಮೆಲ್ ಬರುತ್ತೆ.
ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಚಿಕನ್ ಮಟನ್ ಹಾಕ್ಕೊಂಡಿದ್ದೀರಲ್ಲ, ಸೊ ಈ ಟೈಮಲ್ಲಿ ನೀವು ಅಕ್ಕಿ ತೊಳೆದಿಟ್ಕೊಂಬಿಡಿ. ಒಂದು 5 ನಿಮಿಷ ಚೆನ್ನಾಗಿ ನೆಂದರೆ ರೈಸು ಬೇಗ ರೈಸ್ ಕುಕ್ ಆಗುತ್ತೆ. ಹಾಗೆ ನಮಗೆ ಏನದು ನಾವು ಹಾಗೆ ಪ್ಲೇಟ್ ಮುಚ್ಚಿ ಸ್ಟವ್ ಆಫ್ ಮಾಡಿಕೊಂಡ್ರು ಕೂಡ ನಮಗೆ ರೈಸ್ ನೀಟಾಗಿ ಬಾಯ್ಲ್ ಆಗುತ್ತೆ. ಒಂದು 5 ನಿಮಿಷ ತೊಳೆದು ಇಟ್ಕೊಂಬಿಡೋಣ. ಈಗ ಚೆನ್ನಾಗಿ ಸ್ವಲ್ಪ ಬೇಯ್ತಾ ಇದೆ. ಸ್ವಲ್ಪ ಇವಾಗ ನಾವು ಕೊತ್ತಂಬರಿ ಪುದೀನ ಸ್ವಲ್ಪ ಸೇರಿಸ್ಕೊಳ್ಳೋಣ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಚಿಕ್ಕ ಜಾರ್ ತಾನೆ?
ಅದಕ್ಕೆ ಹಾಕ್ಕೊಂಬಿಡು.
ಇದಕ್ಕೆ ಪುದೀನ ಕೊತ್ತಂಬರಿ ಹಾಕ್ಬೇಕಾ?
ಸ್ವಲ್ಪ ಸ್ವಲ್ಪ ಹಾಕು. ಇದು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ದೊಡ್ಡ ಸ್ಟವ್ ಸಿಂಗಲ್ ಒಂದು ಇಟ್ಕೋಬೇಕು ಫ್ರೆಂಡ್ಸ್. ಈ ಥರದ ಜಾಸ್ತಿ ದೊಡ್ಡ ಪಾತ್ರೆಯಲ್ಲಿ ಮಾಡಬೇಕಂದಾಗ ಸಿಂಗಲ್ ಸ್ಟೌವಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಇದು ನಾರ್ಮಲಾಗಿ ನಾವು ಒಲೆ ಮೇಲೆ ಸ್ಟವ್ ಮೇಲೆಲ್ಲ ಇಟ್ಕೊಂಡು ಮಾಡಿದ್ರೆ ನಾವು ಡೈಲಿ ಮಾಡೋದ್ರಲ್ಲಿ ಅದು ಒಂದೇ ಸೈಡ್ ಜಾಸ್ತಿ ಬಾಯ್ಲ್ ಆಗುತ್ತೆ. ಅದು ದೊಡ್ಡ ದೊಡ್ಡ ಪಾತ್ರೆ ಇಟ್ಟು ಬೇಯಿಸೋದಕ್ಕೆ ಕಷ್ಟ. 10ರಿಂದ 15 ನಿಮಿಷ ಈ ಥರ ಪ್ಲೇಟ್ ಮುಚ್ಚಿ ಬೇಯಿಸ್ಬಿಡೋಣ, ಬೇಗ ಬೇಯುತ್ತೆ. ಈಗ ಶುಂಠಿ ಪೇಸ್ಟು ಒಂದು 3 ಟೇಬಲ್ ಸ್ಪೂನ್ ಅಷ್ಟಿದೆ. ಹಾಗೆ ಬೆಳ್ಳುಳ್ಳಿ ಪೇಸ್ಟ್. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದೆರಡು ನಿಮಿಷ ಕೈ ಬಿಡದೆ, ಯಾಕೆಂದರೆ ತಳ ಸೀದೋಗುತ್ತೆ. ಈಗ 1 ಟೇಬಲ್ ಸ್ಪೂನ್ ಅರಿಶಿನ. ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು ಒಂದೆರಡು ನಿಮಿಷ. ಎಷ್ಟು ಚೆನ್ನಾಗಿದೆ ನೋಡಿ, ಗ್ರೇವಿಯ ಥರ ಆಗಿದೆ.
ಬೆಂದಿದ್ಯಾ ಮಟನ್?
ಇದು ಹೀಗೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಈಗ ಟೊಮೆಟೊ ಸ್ವಲ್ಪ ಹಾಕೋಣ, ಅರ್ಧ ಹಾಕ್ಬಿಡು. ಸಾಕು. ಈಗ ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಬಿರಿಯಾನಿ ಮಸಾಲ ಒಂದೆರಡು ಟೇಬಲ್ ಸ್ಪೂನಷ್ಟು. ಹಾಗೆ ನಾವು ಸ್ವಲ್ಪ ಆಗಲೇ ಸೇರಿಸ್ಕೊಂಡಿದ್ವಿ ಮಟನ್ ಮಿಕ್ಸ್ ಮಾಡೋದಕ್ಕೆ. ಸೊ ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಹಾಗೆ ಧನಿಯಾ ಪೌಡರ್, ಹಾಗೆ ಸ್ವಲ್ಪ ಫುಡ್ ಕಲರ್. ಡ್ರೈ ಮಸಾಲ ಹಾಕಿದ್ಮೇಲೆ ಸ್ವಲ್ಪ ತಳ ಹಿಡಿದು ಬಿಡುತ್ತೆ, ಸ್ವಲ್ಪ ನೀಟಾಗಿ ತಿರುಗಿಸ್ಕೋಬೇಕು. ನಾವು ಒಂದ್ಸರಿ ಮಟನ್ಗೆ ಸಾಲ್ಟನ್ನು ಸೇರಿಸ್ಕೊಂಡಿದ್ವಿ. ಇವಾಗ ಮತ್ತೆ ನೀವು ನೀರನ್ನೆಲ್ಲ ಸೇರಿಸಿ ಮತ್ತೆ ಸಾಲ್ಟನ್ನು ಚೆಕ್ ಮಾಡಿ ಮತ್ತೆ ಹಾಕ್ಕೊಳ್ಳಿ. ಈಗ ರೈಸನ್ನು ಹಾಕ್ಕೊಂಬಿಡೋಣ. ಈಗ ರೈಸ್ ಪೂರ್ತಿ ಹಾಕ್ಕೊಂಡಿದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿಕೊಂಡು ನೀರು ಸೇರಿಸ್ಕೊಳ್ಳಿ, ಯಾಕೆಂದರೆ ರೈಸು ತುಂಬ ನೆಂದಿರುತ್ತಲ್ವ, ಒಂದು ಹಾಫ್ ಆನ್ ಅವರ್, ಒಂದು 25 ಮಿನಿಟ್ಸು.
ಇಲ್ಲೇ ನಾವು ಡ್ಯಾನ್ಸ್ ಮಾಡ್ತಿದ್ದೀನಿ ನಾನು.
ಸೊ ಇದು ಮಟನ್ ನೀರು ಬಿಟ್ಕೊಳ್ಳುತ್ತಲ್ವ, ಸೊ ಹಾಗಾಗಿ ನಮಗೆ ನೋಡಿ ಇಷ್ಟು ನೀರಿದೆ ಇದು ಆಲ್ರೆಡಿ. ಹಾಗೆ ನಾವು ರೈಸ್ ಕೂಡ ನೆನೆಸಿರ್ತೀವಲ್ಲ, ಸೊ ಹಾಗಾಗಿ ನಾವು ಸ್ವಲ್ಪ ನೀರು ತುಂಬಾ ಕಮ್ಮಿನೇ ಹಾಕೋಬೇಕು. ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ. ಈಗ ನೀರನ್ನು ಸೇರಿಸ್ಕೋತಾ ಇದ್ದೀನಿ. ನಮಗೆ ರೈಸ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಈಗ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ ಲೈಟಾಗಿ.
ಒಂದು ಕುದಿ ಬಂದಾಗ ನೀವು ಸಾಲ್ಟನ್ನು ಚೆಕ್ ಮಾಡ್ಕೊಳ್ಳಿ. ಈಗ ಒಂದು ಲೆಮನ್ ಹಿಂಡ್ಕೊಂಬಿಡೋಣ. ಈಗ ಚೆನ್ನಾಗಿ ಕುದಿ ಬಂದಿದೆ, ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಲೈಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ನೀಟಾಗಿ ಮಿಕ್ಸ್ ಆಗಿರುತ್ತೆ. ಈಗ ಪ್ಲೇಟ್ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಲೋ ಫ್ಲೇಮ್ ಇಟ್ಕೊಂಡು ಮಾಡ್ಕೊಳ್ಳಿ. ಈಗ ಮೇಲೆ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸ್ವಲ್ಪ ಸೇರಿಸ್ಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡೋಣ. ಈಗ ಓಪನ್ ಮಾಡಿ ನೋಡೋಣ. ನೋಡಿ, ನೀಟಾಗಿ ಬಿರಿಯಾನಿ ರೆಡಿ ಆಗಿದೆ. ನೋಡಿ, ಸ್ವಲ್ಪ ತಣ್ಣಗಾದರೆ ಬಿರಿಯಾನಿ ರೆಡಿ ಆಗುತ್ತೆ. ಸ್ವಲ್ಪ ಹಾಗೆ ಗಾಳಿಗೆ ಬಿಟ್ಟರೆ ಸಾಕು, ನೀಟಾಗೆಲ್ಲ ಬೆಂದಿದೆ. ಸುತ್ತಾ ಇದ್ದಾನೆ ಅವನ ಫ್ರೆಂಡು ಬೇರೆ. ಇವರು ನೋಡಿ, ಮಗಳು ಬರ್ಡೇ ಆಗಿದ್ದಕ್ಕೆ ಬಂದು ಡೆಕೋರೇಷನ್ ಮಾಡ್ತಾನೆ. ಹಾ, ಅವರು ಅಳಿಯನ್ ಬರ್ಡೇ ಇತ್ತು, ಬಂದಿಲ್ಲ. ಆ್ಯನಿವಲ್ ಡೇಗೆ ಬಂದ ಹೋದ. ಸೊ ಈಗ ಬರ್ತಡೇ ಮಗಳದ್ದು ಅಂದಿದ್ದಕ್ಕೆ ಚಿಕ್ಕದಾಗಿ ಡೆಕೋರೇಷನ್ ಮಾಡ್ಕೊಂತಾನೆ ಕಷ್ಟಪಟ್ಟು. ಮಗಳು ಟ್ಯೂಷನ್ನಿಂದ ಬರೋ ಅಷ್ಟರಲ್ಲಿ. ನಮ್ಮ ಅಕ್ಕ ಏನೋ ಮಾಡ್ತಾ ಇದ್ದಾಳೆ, ಕಬಾಬ್ ಮಾಡ್ತಾ ಇದ್ದಾಳೆ ನಮ್ಮ ಅಕ್ಕ. ನೋಡಿ, ಕಬಾಬ್ ರೆಡಿ ಆಗ್ತಾ ಇದೆ.
ಟೇಸ್ಟ್ ನೋಡ್ಬೇಕು, ನೋಡಿದ್ಮೇಲೆ ಹೇಳ್ತೀವಿ.
ಆಲ್ರೆಡಿ ಕಲ್ಸಿಟ್ಟಿದೀವಲ್ಲ ನಾವೇ. ಸೊ ನಮ್ಮ ಅಕ್ಕ ರೆಡಿ ಮಾಡ್ತಾ ಇದ್ದಾಳೆ.
ನೋಡ್ಬೇಕು ಉಪ್ಪು ಖಾರ.
ನನ್ನ ತಮ್ಮ ಕುಕ್ಕಿಂಗ್ ಮಾಡ್ತಾ. ಬರ್ಡೇ ಗರ್ಲ್ ರೆಡಿ ಆಗಿದ್ದಾಳೆ. ಸೊ ಚಿಕ್ಕದಾಗಿ ರೆಡಿ ಮಾಡಿದ್ದಾರೆ. ಅಯ್ಯೋ, ಬಲೂನ್ಸ್ ಎಲ್ಲ ಬಿದ್ದೋಗ್ಬಿಟ್ಟಿ. ಅಲ್ಲೋಗ್ರಿ, ಹೋಗು, ಅಲ್ಲೋಗ್ರಿ, ಬ್ಯಾಕ್ ಸೈಡ್ ಹೋಗ್ರಿ. ರೋ ಬೇಗ. Happy birthday to you, happy birthday to you, happy birthday Layashree.
Happy birthday.
Yeah.
ನಾವೇ ನಾಮಕರಣ ಮಾಡಿ ಬರ್ಲಿಲ್ವಾ ನೀವು ಹಂಗೆ?
ಅಲ್ಲ, ಲಯಶ್ರೀ.
ಯಾರು ಹೇಳಿದ್ದು? ಆ ಕಡೆ ಬಂದ್ರು. ಏ, come
back side ಹೋಗ್ರಿ. ಸೊ ನಮ್ಮ ಮನೆಗೆ ಬಂದಿರೋ ಇಷ್ಟೇ ಗೆಸ್ಟ್. ಇವಳು ನನ್ನ ಫ್ರೆಂಡು, ಅವ್ರ ಹಸ್ಬೆಂಡ್.
ಎಲ್ಲಿ?
ಹೋಗಿ ಹೋಗಿ.
ಒಂದು ಪೋಸು ಕೊಡಲ್ಲ ಅಂತೀರ, ಇರಿ. ಅವಳು ನೋಡ್ತಾನೆ ಇಲ್ಲ, ಹಂಗೆ ಫೋಟೋಸ್ ಕ್ಲಿಕ್ ಮಾಡಿ.
ಅದು ಹೊಗೆ ಬಿದ್ದಿರೋದೆಲ್ಲ ಸುತ್ತು ವಾಸನೆ.
ಹಾ, ಏನು ಹಾಗೆ? ಓ, ಇದ್ರದ್ದು.
ಅದಕ್ಕೆ.
ಅದನ್ನ ಹಚ್ಚಲೇಬಾರ್ದು ಫಸ್ಟ್.
ಅದೇ ಅದೇ, ಹೋಗ್ಬಿಟ್ಟು ಬ್ಲಾಸ್ಟ್ ಕ್ಯಾನ್ಸಲ್.
ಚೆನ್ನಾಗಿಲ್ಲ ಅಂತ.
ತಿನ್ಸಿ.
ಸ್ವಲ್ಪ ಸ್ವಲ್ಪ ತಿನ್ಸ್ರಿ. ಚಿಕನ್ ತಿನ್ಬೇಕು, ಮಟನ್ ತಿನ್ಬೇಕು ಅವಳಿನ್ನ. ಎಲ್ಲ ಸ್ಮೈಲ್ ಕೊಡಿ. ಇರೋ, ಆಮೇಲೆ ಕೊಡ್ರಂತೆ. ಅವ್ರಿಗೆ ತಿನ್ಸಮ್ಮ ಸ್ವಲ್ಪ ಸ್ವಲ್ಪ.
ನಿನ್ ಫ್ರೆಂಡ್ ಬಂದಾಗ ನಿನ್ ಜೊತೆ ಇರ್ಬೇಕು, ಅವನ ಜೊತೆ ನೀನು.
ಏನ್ರ ಮಾಡ್ತಿದ್ದೀರಾ ರೂಮಲ್ಲಿ?
ಏಯ್, ಅಲ್ಲಿ ಗಿಫ್ಟ್ ಕೊಡೋದು ಅವ್ರು ನೋಡಿ ಇಟ್ಕೊಂಡು.
ಹೇಳು. ಓಕೆ.
ಅದೆಲ್ಲ ಸರಿ.
ಓ, ನನ್ನ ಮಗ ನೋಡಿ ಬುಕ್ಸ್ ತಗೊಂಡ್ ಬಂದು ಕೊಡ್ತಾನೆ.
Smile please.
ಡ್ರೆಸ್ಗಳು ಹಾಕಿ ನೋಡ್ತವ್ರೆ. ಇಲ್ಲಿ ಕೇಕ್ ತಿಂತಾ ಇದೆ. ಕೇಕ್ ಎಲ್ಲ ಫಿನಿಶ್ ಆಯ್ತು. ನಿಮಗೂ ಕೂಡ ತಗೊಳ್ಳಿ. ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಇಲ್ಲಿ ಊಟ ಬಡಿಸ್ತಾ ಇದ್ದಾರೆ.